ನಮಸ್ಕಾರ, ನಮ್ಮ Sanju Talks with You YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ಚರ್ಚೆಗೆ ಸ್ವಾಗತ. ನಾವಿವತ್ತು ಸಂವಿಧಾನದ ಒಂದು ತುಂಬ ಇಂಟ್ರೆಸ್ಟಿಂಗ್ ಭಾಗ ನೋಡ್ತಾ ಇದ್ದೀವಿ, ಭಾಗ 8, ಅಂದ್ರೆ ನಮ್ಮ ಕೇಂದ್ರಾಡಳಿತ ಪ್ರದೇಶಗಳ ಆಡಳಿತ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ. ನಮ್ಮತ್ರ ಇದರ ಬೇಸಿಕ್ ಮಾಹಿತಿ ಅಂದ್ರೆ ಆರ್ಟಿಕಲ್ಸ್ 239ರಿಂದ 241, ಮತ್ತೆ ಈಗ ಯಾವ್ಯಾವ ಯೂನಿಯನ್ ಟೆರಿಟರಿಗಳಿವೆ ಅನ್ನೋ ಲಿಸ್ಟ್ ಇದೆ. ಸೊ ನಮ್ಮ ಗುರಿ ಏನಂದ್ರೆ, ರಾಜ್ಯಗಳಿಗಿಂತ ಇವು ಹೇಗೆ ಬೇರೆ, ಯಾಕೆ ಕೇಂದ್ರದ ನೇರ ಕಂಟ್ರೋಲ್ನಲ್ಲಿ ಇವೆ, ಇದರ ಅಡ್ಮಿನಿಸ್ಟ್ರೇಟಿವ್ ಸೆಟಪ್ ಏನು ಅಂತ ಅರ್ಥ ಮಾಡ್ಕೊಳ್ಳೋದು. ಸರಿ, ಶುರು ಮಾಡೋಣವಾ?
ಆಹಾ.
ಮೊದಲಿಗೆ ಈ ಭಾಗ 8ರ ಮೂಲ ವಿಷಯವೇನು? ಕಲಂ 239ರಿಂದ 241ರವರೆಗೆ ಇದೆಯಲ್ಲ ಇದು. ಈ ಯೂನಿಯನ್ ಟೆರಿಟರಿ ಅನ್ನೋ ಕಾನ್ಸೆಪ್ಟ್ ಯಾಕೆ ಬಂತು?
ನೋಡಿ, ಮುಖ್ಯವಾಗಿ ಏನಂದ್ರೆ ಭಾರತದಲ್ಲಿ ಕೆಲವು ಪ್ರದೇಶಗಳು ಅವಕ್ಕೆ ರಾಜ್ಯದ ಸ್ಥಾನಮಾನ ಇರೋದಿಲ್ಲ, ಆದರೆ ಅವು ದೇಶದ ಭಾಗ. ಸೊ ಅಂತಹ ಪ್ರದೇಶಗಳ ಆಡಳಿತಕ್ಕೆ ಒಂದು ವ್ಯವಸ್ಥೆ ಬೇಕಲ್ವಾ? ಅದಕ್ಕೆ ಕೇಂದ್ರ ಸರ್ಕಾರವೇ ನೇರವಾಗಿ ನೋಡ್ಕೊಳ್ಳೋ ಹಾಗೆ ಈ ವ್ಯವಸ್ಥೆ ತರಲಾಯಿತು.
ಓಕೆ, ಅಂದ್ರೆ ಕಲಂ 239 ಹೇಳೋದು ಇದನ್ನೇನಾ, ಹೇಗ್ ನಡೆಯುತ್ತೆ ಆಡಳಿತ ಅಂತ?
ಅವರ ಮೂಲಕವೇ ಆ ಪ್ರದೇಶದ ಆಡಳಿತ ನಡೆಯುತ್ತೆ. ಈಗ ಲಕ್ಷದ್ವೀಪ, ಅಂಡಮಾನ್ ನಿಕೋಬಾರ್ ದ್ವೀಪಗಳು ಇವೆಲ್ಲ ಉದಾಹರಣೆಗಳು.
ಆದರೆ ಕೇಳಿದಿನಿ, ಕೆಲವು ಯೂನಿಯನ್ ಟೆರಿಟರಿಗಳಿಗೆ ತಮ್ಮದೇ ಆದ ವಿಧಾನಸಭಾ, ಮಂತ್ರಿಮಂಡಲ ಎಲ್ಲ ಇರುತ್ತೆ ಅಂತ, ದೆಹಲಿ, ಪುದುಚೇರಿ ತರಹ. ಅದಕ್ಕೆ ಅವಕಾಶ ಕೊಡೋದು ಕಲಂ 239 ಏನಾ?
ಹೌದು, ಕರೆಕ್ಟ್. ಕಲಂ 239A ಇದನ್ನ 1962ರಲ್ಲಿ 14ನೇ ತಿದ್ದುಪಡಿ ಮೂಲಕ ಸೇರ್ಸಿದ್ರು. ಇದು ಕೆಲವು ಕೇಂದ್ರಾಡಳಿತ ಪ್ರದೇಶಗಳಿಗೆ, ನೀವು ಹೇಳಿದಾಗೆ ಪುದುಚೇರಿ ಮತ್ತು ನಂತರ ದೆಹಲಿಗೆ ಒಂದು ಶಾಸಕಾಂಗ ಸಭೆ ಮತ್ತು ಮಂತ್ರಿಮಂಡಲ ರಚನೆ ಮಾಡ್ಕೊಳ್ಳೋಕೆ ಪಾರ್ಲಿಮೆಂಟ್ಗೆ ಅಧಿಕಾರ ಕೊಡುತ್ತೆ.
ಓ, ಸರಿ ಸರಿ. ಇಲ್ಲಿ ದೆಹಲಿ ವಿಷಯ ಬಂದಾಗ ಮಾತ್ರ ಅದು ಇನ್ನಷ್ಟು ಕಾಂಪ್ಲಿಕೇಟೆಡ್ ಅನ್ಸುತ್ತೆ. ಕಲಂ 239 AA ಅಂತ ಇನ್ನೊಂದಿದೆ, ಅದು ದೆಹಲಿಗೆ ಸ್ಪೆಷಲ್ ಸ್ಟೇಟಸ್ ಕೊಡತ್ತಾ?
ಖಂಡಿತ, ಇದು ಬಹಳ ಮುಖ್ಯವಾದ ಆರ್ಟಿಕಲ್. 1991ರಲ್ಲಿ 69th ತಿದ್ದುಪಡಿ ತಂದು ಇದನ್ನ ಸೇರ್ಸಿದ್ರು. ಇದು ದೆಲ್ಲಿಯನ್ನ ರಾಷ್ಟ್ರೀಯ ರಾಜಧಾನಿ ಪ್ರದೇಶ, ಅಂದ್ರೆ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ NCT ಅಂತ ಗುರ್ತಿಸುತ್ತೆ. ಇಲ್ಲಿ ಏನಾಗುತ್ತೆ ಅಂದ್ರೆ ದೆಲ್ಲಿಗೆ ತನ್ನದೇ ವಿಧಾನಸಭೆ ಇದೆ, ಮುಖ್ಯಮಂತ್ರಿ ಇದ್ದಾರೆ. ಆದ್ರೂ ಪೊಲೀಸ್, ಭೂಮಿ ಮತ್ತೆ ಪಬ್ಲಿಕ್ ಆರ್ಡರ್ ಅಂದ್ರೆ ಸಾರ್ವಜನಿಕ ಸುವ್ಯವಸ್ಥೆ, ಈ ಮೂರು ವಿಷಯಗಳು ಕೇಂದ್ರ ಸರ್ಕಾರದ ಕೈಲೇ ಉಳಿಯುತ್ತೆ, ಲೆಫ್ಟಿನೆಂಟ್ ಗವರ್ನರ್ ಮೂಲಕ.
ಓ ಹೌದಾ? ಇದು ಸ್ವಲ್ಪ ಆಡಳಿತದಲ್ಲಿ ಗೊಂದಲಕ್ಕೆ ಕಾರಣ ಆಗೋದಿಲ್ವಾ?
ಹೌದು, ಖಂಡಿತ. ಇದು ಒಂದು ಸವಾಲಿನ ವಿಷಯವೇ. ಚುನಾಯಿತ ಸರ್ಕಾರಕ್ಕೂ ಲೆಫ್ಟಿನೆಂಟ್ ಗವರ್ನರ್ಗೂ ನಡುವೆ ಅಧಿಕಾರ ಹಂಚಿಕೆ ಬಗ್ಗೆ ಆಗಾಗ ಭಿನ್ನಾಭಿಪ್ರಾಯಗಳು ಬರ್ತಾನೆ ಇರ್ತವೆ. ಇದು ದೆಲ್ಲಿಯ ಆಡಳಿತದ ಒಂದು ವಿಶಿಷ್ಟ ಹಾಗೇನೇ ಕಾಂಪ್ಲೆಕ್ಸ್ ಆದ ವ್ಯವಸ್ಥೆ.
ಒಂದು ವೇಳೆ ಡೆಲ್ಲಿ ಅಥವಾ ಪುದುಚೇರಿಯಲ್ಲಿ ಈ ವ್ಯವಸ್ಥೆ, ಅಂದ್ರೆ ಸಂವಿಧಾನಾತ್ಮಕ ಆಡಳಿತ ವಿಫಲವಾದರೆ ಏನಾದರೂ ಪ್ರೊವಿಷನ್ ಇದೆಯಾ? ಕಲಂ 239AB ಇದಕ್ಕೇನಾ?
ಹೌದು, ಅದಕ್ಕಾಗಿಯೇ ಇದೆ. ಒಂದು ವೇಳೆ ಲೆಫ್ಟಿನೆಂಟ್ ಗವರ್ನರ್ಗೆ ಆಡಳಿತ ಸರಿಯಾಗಿ ನಡೀತಾ ಇಲ್ಲ, ಸಂವಿಧಾನದ ಪ್ರಕಾರ ನಡೀತಾ ಇಲ್ಲ ಅಂತ ಅನ್ಸಿದ್ರೆ ಅವರು ರಾಷ್ಟ್ರಪತಿಗಳಿಗೆ ವರದಿ ಕೊಡಬಹುದು. ಆಗ ರಾಷ್ಟ್ರಪತಿಗಳು ಆ ರಾಜ್ಯದ ಆಡಳಿತವನ್ನ ನೇರವಾಗಿ ತಾವೇ ವಹಿಸ್ಕೊಳ್ಳೋಕೆ ಈ ಕಲಂ 239AB ಅವಕಾಶ ಕೊಡುತ್ತೆ.
ಓಕೆ. ಈಗ ನಾವು ವಿಧಾನಸಭೆ ಇರೋ ಪ್ರದೇಶಗಳ ಬಗ್ಗೆ ಮಾತಾಡಿದ್ನಿ. ವಿಧಾನಸಭೆ ಇಲ್ಲದೆ ಇರೋ, ಅಂದ್ರೆ ಅಂಡಮಾನ್ ನಿಕೋಬಾರ್, ಲಕ್ಷದ್ವೀಪ, ಲಡಾಖ್ ಇಂಥ ಪ್ರದೇಶಗಳಿಗೆ ರಾಷ್ಟ್ರಪತಿಗಳು ನಿಯಮಗಳನ್ನ ಮಾಡಬಹುದಾ? ಕಲಂ 240 ಅದಕ್ಕೆ ಸಂಬಂಧಪಟ್ಟಿದ್ದ?
ನಿಖರವಾಗಿ. ಆ ಪ್ರದೇಶಗಳ ಶಾಂತಿ, ಪ್ರಗತಿ ಮತ್ತು ಉತ್ತಮ ಆಡಳಿತಕ್ಕಾಗಿ, ಅಂದ್ರೆ ಪೀಸ್, ಪ್ರೋಗ್ರೆಸ್ ಅಂಡ್ ಗುಡ್ ಗವರ್ನೆನ್ಸ್ಗಾಗಿ ರಾಷ್ಟ್ರಪತಿಗಳಿಗೆ ನೇರವಾಗಿ ರೆಗ್ಯುಲೇಷನ್ಸ್ ಅಂದ್ರೆ ನಿಯಮಗಳನ್ನ ರೂಪಿಸೋ ಅಧಿಕಾರವನ್ನ ಕಲಂ 240 ಕೊಡುತ್ತೆ. ಈ ನಿಯಮಗಳಿಗೆ ಸಂಸತ್ತಿನ ಕಾನೂನಿಗೆ ಇರೋಷ್ಟೇ ಬಲ ಇರುತ್ತೆ. ಇದು ಅಂಡಮಾನ್ ನಿಕೋಬಾರ್, ಲಕ್ಷದ್ವೀಪ್, ದಾದ್ರಾ ನಗರ್ ಹವೇಲಿ ಮತ್ತು ದಮನ್ ದ್ಯೂ, ಲಡಾಖ್ ಇವುಗಳಿಗೆ ಅನ್ವಯಿಸುತ್ತೆ. ಚಂಡೀಗಢ ಕೂಡ.
ಸರಿ. ಅಂತಿಮವಾಗಿ ಕಲಂ 241 ಇದು ನ್ಯಾಯಾಂಗ ವ್ಯವಸ್ಥೆ ಬಗ್ಗೆನಾ? ಅಂದ್ರೆ ಹೈಕೋರ್ಟ್ಗಳ ಬಗ್ಗೆ?
ಹೌದು, ಇದು ಕೇಂದ್ರಾಡಳಿತ ಪ್ರದೇಶಗಳಿಗೆ ಹೈಕೋರ್ಟುಗಳನ್ನ ಸ್ಥಾಪಿಸೋ ಅಧಿಕಾರವನ್ನ ಸಂಸತ್ತಿಗೆ ಕೊಡುತ್ತೆ. ಅಥವಾ ಬೇಕಿದ್ರೆ ಪಕ್ಕದ ರಾಜ್ಯದ ಹೈಕೋರ್ಟ್ನ ಅಧಿಕಾರ ವ್ಯಾಪ್ತಿಯನ್ನೇ ಆ ಕೇಂದ್ರಾಡಳಿತ ಪ್ರದೇಶಕ್ಕೂ ವಿಸ್ತರಿಸಬಹುದು ಅಂತಾನೂ ಹೇಳುತ್ತೆ.
ಓಹ್, ಅಂದ್ರೆ ಫ್ಲೆಕ್ಸಿಬಿಲಿಟಿ ಇದೆ.
ಹೌದು, ಫ್ಲೆಕ್ಸಿಬಿಲಿಟಿ ಇದೆ. ಈಗ ದೆಹಲಿಗೆ ತನ್ನದೇ ಹೈಕೋರ್ಟ್ ಇದೆ. ಆದ್ರೆ ಪುದುಚೇರಿ ಮದ್ರಾಸ್ ಹೈಕೋರ್ಟ್ ವ್ಯಾಪ್ತಿಗೆ ಬರುತ್ತೆ. ಚಂಡೀಗಢ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ವ್ಯಾಪ್ತಿಗೆ ಬರುತ್ತೆ.
ಸರಿ, ಒಂದ್ಸಾರಿ ಲಿಸ್ಟ್ ನೆನ್ಪು ಮಾಡ್ಕೊಳ್ಳೋಣ. ಈಗ ಇರೋ ಕೇಂದ್ರಾಡಳಿತ ಪ್ರದೇಶಗಳು: ದೆಹಲಿ ಎನ್ಸಿಟಿ, ಪುದುಚೇರಿ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಲಕ್ಷದ್ವೀಪ, ಚಂಡೀಗಢ, ದಾದ್ರಾ ಮತ್ತು ನಗರ್ ಹವೇಲಿ ಹಾಗೂ ದಮನ್ ಮತ್ತು ದೀವು, ಇವೆರಡೂ ಈಗ ಒಂದಾಗಿವೆ ಅಲ್ವಾ? ಮತ್ತೆ ಲಡಾಖ್.
ಹೌದು, ಕರೆಕ್ಟ್.
ಹಾಗಾದ್ರೆ ಇಡೀ ಚರ್ಚೆಯ ಸಾರಾಂಶ ಏನು? ಭಾಗ 8 ಒಂದೇ ಹೆಸರಿನಲ್ಲಿ, ಅಂದ್ರೆ ಕೇಂದ್ರಾಡಳಿತ ಪ್ರದೇಶ ಅಂತ, ಆದರೆ ಬೇರೆ ಬೇರೆ ತರಹದ ಆಡಳಿತ ವ್ಯವಸ್ಥೆಗಳನ್ನ ನಮ್ಮ ಸಂವಿಧಾನ ಕೊಟ್ಟಿದೆ.
ನಿಜ. ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಅಂದ್ರೆ ಹೇಗೆ ನಮ್ಮ ಸಂವಿಧಾನ ಕೇಂದ್ರದ ಹಿಡಿತ ಮತ್ತು ಸ್ಥಳೀಯ ಆಡಳಿತ ಅಥವಾ ಜನರ ಪ್ರಾತಿನಿಧ್ಯ ಇದರ ನಡುವೆ ಒಂದು ಬ್ಯಾಲೆನ್ಸ್, ಒಂದು ಸಮತೋಲನ ತರೋಕೆ ಪ್ರಯತ್ನ ಪಟ್ಟಿದೆ ಅನ್ನೋದು. ದೆಹಲಿಯ ಉದಾಹರಣೆ ನೋಡಿದ್ರೆ ಈ ಪ್ರಯತ್ನ ಎಷ್ಟು ಕಷ್ಟ, ಎಷ್ಟು ಸೂಕ್ಷ್ಮ ಅಂತ ಗೊತ್ತಾಗತ್ತೆ. ಆಯಾ ಪ್ರದೇಶದ ಅಗತ್ಯಕ್ಕೆ ತಕ್ಕ ಹಾಗೆ ಈ ವ್ಯವಸ್ಥೆಗಳು ರೂಪುಗೊಂಡಿವೆ.
ಕೊನೆಯದಾಗಿ ಯೋಚನೆ ಮಾಡೋಕೆ ಒಂದು ವಿಷಯ. ಈಗ ನಾವು ನೋಡಿದ್ವಿ, ಕೆಲವಕ್ಕೆ ವಿಧಾನಸಭೆ ಇದೆ, ಕೆಲವಕ್ಕಿಲ್ಲ, ದೆಹಲಿಗೆ ವಿಶೇಷ ಸ್ಥಾನಮಾನ.
ಭಾರತದ ರಾಜಕೀಯ ಆಡಳಿತ ಪರಿಸ್ಥಿತಿ ಬದಲಾಗ್ತಾನೇ ಇದೆ. ಈ ಕೇಂದ್ರಾಡಳಿತ ಪ್ರದೇಶ ಅನ್ನೋ ಕಾನ್ಸೆಪ್ಟು, ಅದರ ಆಡಳಿತ ಭವಿಷ್ಯದಲ್ಲಿ ಹೇಗೆ ಬದಲಾಗಬಹುದು ಅಥವಾ ಹೀಗೆ ಇರುತ್ತಾ, ಏನಂತೀರಾ? ಇದರ ಬಗ್ಗೆ ನಮ್ಮ ಕೇಳುಗರು ಕೂಡ ಯೋಚಿಸಬಹುದು.
ಹೌದು, ಇದು ಯೋಚಿಸಬೇಕಾದ ವಿಷಯವೇ. ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.